ಏನಾದರೂ ನಿಜ ಆಗೋದಾದರೆ, ಆ ಆತ್ಮ ಅನ್ನುವಂಥದ್ದು ಒಳ್ಳೆ ಕೆಲಸಗಳಾಗುವಾಗ ಅದು ಸುತ್ತ ಸುತ್ತುತ್ತಾನೆ ಇರುತ್ತೆ ಅನ್ನೋದಾದರೆ, ಬಹುಶಃ ಇದು ಇವತ್ತು ಈ ಕಲಾಭವನದ ಸುತ್ತ ಬಸವಣ್ಣನವರ ಆತ್ಮ ಸುತ್ತುತ್ತಾ ಇರಬೇಕು. ಯಾಕೆಂದರೆ ಜಂಗಮ ತತ್ವ ಅನ್ನೋದು ಇವತ್ತು ಈ ವೇದಿಕೆ ಮೇಲೆ ಆಗಿದೆ ಅನ್ನೋದನ್ನು ನಾನು ಮೊದಲಿಗೆ ಹೇಳೋಕೆ ಬಯಸ್ತೀನಿ ಸ್ನೇಹಿತರೆ. ವೇದಿಕೆ ಮೇಲಿರುವ ಸಕಲ ಪೂಜ್ಯರಿಗೂ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಘನ ದಿವ್ಯ ಸಾನ್ನಿಧ್ಯನ ವಹಿಸಿನ ಗುರುಗಳನ್ನು ನೆನಪು ಮಾಡ್ಕೊಳ್ತಾ, ನನ್ನಂಥವನನ್ನು ಬಾಗಲಕೋಟೆ ತನಕ ಕರ್ಕೊಂಡು ಬಂದಿರೋ ಪ್ರೀತಿಯ ಪಂಡಿತಾರಾಧ್ಯ ಸ್ವಾಮೀಜಿಗಳವ್ರಿಗೂ ನಮಸ್ಕರಿಸ್ತಾ ನಿಮ್ಮ ಜೊತೆ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ದಯವಿಟ್ಟು ನನ್ನ ಮಾತುಗಳನ್ನು ಯಾರು ತಾವು ಭಾಷಣ ಅಂತ ಭಾವಿಸ್ಕೋಬೇಡಿ. ಭಾಷಣಗಳನ್ನ ಭಾಳ ಜನ ಹಾಳು ಮಾಡಿಬಿಟ್ಟಿದ್ದಾರೆ. ಉಪನ್ಯಾಸ ಅಂತ ಅನ್ಕೋಬೇಡಿ. ಒಂದಿಷ್ಟು ಮಾತಾಡೋಣ, ವಚನಕಾರರು ಏನನ್ನು ಮಾತನಾಡಿದ್ರು ಅನ್ನೋದನ್ನು ರೂಪಿಸ್ಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ನಿಮ್ಮ ಜೊತೆ ಒಂದು ಹತ್ತು ಹದಿನೈದು ನಿಮಿಷಗಳಲ್ಲಿ ಮಾಡೋ ಪ್ರಯತ್ನ ಮಾಡ್ತೀನಿ ಬಂಧುಗಳೇ. ಆ ಕಾರಣಕ್ಕಾಗಿ ಶಿವಮೊಗ್ಗದಿಂದ ಇಲ್ಲಿವರೆಗೆ ನಾನು ಬಂದಿದ್ದೇನೆ. ಬಂಧುಗಳೇ, ಒಂದು ಕರ್ನಾಟಕದಲ್ಲಿ ಬಸವಣ್ಣ ಸಾಂಸ್ಕೃತಿಕ ನಾಯಕ, ಅದನ್ನು ಸರ್ಕಾರ ಈಚೆಗೆ ಘೋಷಣೆ ಮಾಡಿ ಅವರೇ ದೊಡ್ಡವರಾಗಿದ್ದಾರೆ. ಘೋಷಣೆ ಮಾಡಿದವರು ದೊಡ್ಡವರಾಗಿದ್ದಾರೆ, ಬಸವಣ್ಣ ದೊಡ್ಡವರಾಗಿದ್ದಾರೆ. ಆದರೆ ಬಸವಣ್ಣನ ಬದುಕನ್ನು, ಬಸವಣ್ಣನ ಪ್ರಜ್ಞೆಯನ್ನು, ಕನ್ನಡತನ, ಇದು ಕನ್ನಡದ ಹೆಮ್ಮೆ, ಕನ್ನಡದ ಅಭಿಮಾನ, ಕನ್ನಡದ ಪ್ರಜ್ಞೆ ಮತ್ತು ಕನ್ನಡದ ಅಭಿಜಾತ ಸ್ವರೂಪ, ಹೀಗೇನು ಬೇಕಾದರೂ ನೀವು ಹೇಳಿದರೆ ಅದು ಬಹುಶಃ ಈ ಕರ್ನಾಟಕದಲ್ಲಿ ಹೊಂದಬಹುದಾದ ಏಕಮೇವಾದ್ವಿತೀಯವಾದಂಥ ಪ್ರಜ್ಞೆ ಅದು ಬಸವಣ್ಣನವ್ರದ್ದು. ಹಾಗಾಗಿ ಬಸವಣ್ಣ ಹುಟ್ಟತಾನೆ ಸಾಂಸ್ಕೃತಿಕ ನಾಯಕರಾಗ ಇದಕ್ಕಾಗಿ ಹುಟ್ಟಿದವರು. ಹಾಗಾಗಿ ನಾವು ಇವತ್ತು ಕರ್ಕೊಳ್ತಾ ಇದ್ದೀವಿ. ಸಂಸ್ಕೃತಿ ಅಂದರೆ ಏನು ಬಂಧುಗಳೇ? ಸಂಸ್ಕೃತಿ ಅಂದರೆ ಅದೊಂದು ಜೀವನ ಕ್ರಮ. ಈ ಜೀವನ ಕ್ರಮ ಅನ್ನೋದನ್ನು ಅದನ್ನು ಸ್ವಯಂ ಆಗಿ ಎಲ್ಲೋ ಹೇಳಿ ಪಾಠದಿಂದ ಪ್ರಜ್ಞೆಯಿಂದ ಮಾಡುವಂಥದ್ದಲ್ಲ. ಬಹುಶಃ ಬುದ್ಧಿ ಅನ್ನುವಂಥದ್ದನ್ನು ಬಲಿತಾ ಇದೆಯೋ ಇಲ್ವೋ ಅಂತ ನಾವು ಯೋಚನೆ ಮಾಡೋ ಕಾಲಕ್ಕೆನ್ನೆ ಜನಿವಾರವನ್ನು ನಿರಾಕರಿಸಿ ನನಗೆ ಶಿವದೀಕ್ಷೆ ಆಗೋಗಿದೆ ಅಂತ ಹೊರಗೆ ಬಂದ ಬಸವಣ್ಣ ಯಾವುದನ್ನು ಶತಶತಮಾನಗಳಿಂದ ಈ ನೆಲ ಶೋಷಣೆಗಳ ರೂಪಕವಾಗಿ ಇಟ್ಕೊಂಡಿತ್ತೋ, ಯಾವುದನ್ನು ಶತಮಾನದಿಂದ ಮನುಷ್ಯರನ್ನ ದೂರ ಇರಿಸಲಾಗಿತ್ತೋ, ಒಂದು ಹೊಲಸು ತಿನ್ನುವ ನಾಯಿಯನ್ನು ಮುದ್ದು ಮಾಡುವ ಈ ಜಗದಲ್ಲಿ ಮತ್ತೊಬ್ಬನನ್ನು ಮುಟ್ಟಿಸಿಕೊಳ್ಳಲಾಗದ್ದು ಅನ್ನೋದನ್ನು ವರ್ಣಾಶ್ರಮ ಮಾಡಿತ್ತೋ, ಅದೇ ಕುಟುಂಬದ ಒಳಗಿನಿಂದ, ಅದೇ ಪ್ರಜ್ಞೆ ಒಳಗಿಂದ ನೀವೆಲ್ಲರೂ ತಪ್ಪು, ನೀವೆಲ್ಲರೂ ಮಾಡ್ತಿರೋದು ಮೋಸ, ನೀವ್ಯಾರು ಮನುಷ್ಯರಲ್ಲ ಅಂತ ಹೇಳಿ ಬಂದಂಥ ಬಸವಣ್ಣನಂತ ಇನ್ಯಾರನ್ನ ನೀವು ಜಗತ್ತಿನಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಕರೆಯೋಕ್ಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬಹುಶಃ ಬಸವಣ್ಣನ ಜೊತೆಗೊಂದು ಸಾಂಸ್ಕೃತಿಕ ಪ್ರಜ್ಞೆ ರೂಪುಗೊಳ್ಳುತ್ತಾ ಅಂತ. ನಾನು ಒಬ್ಬ ಕನ್ನಡ ಮೇಷ್ಟ್ರಾಗಿ ರಾಜ್ಯಾದ್ಯಂತ ಓಡಾಡಿದ್ದೀನಿ, ಹೌದು. ಆದರೆ ನನಗೆ ಇವತ್ತು ಸಂಭ್ರಮ ಆಗ್ತಿರೋದೇನು ಅಂದರೆ, ಒಂದೇ ಸಲಕ್ಕೆ ಇಷ್ಟೊಂದು ಜನ ಜಂಗಮರನ್ನು ಈ ವೇದಿಕೆ ಮೇಲೆ ನೋಡೋದಕ್ಕೆ ಸಾಧ್ಯ ಆಯಿತು. ಬಹುಶಃ ಬಸವಣ್ಣನವರು ಹೇಳುವ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಮಾತನ್ನು ನಾನಿವತ್ತು ಸಾಕ್ಷೀಕರಿಸ್ಕೊಂಡಿದ್ದೀನಿ. ಇವತ್ತು ನಿಮ್ಮ ಎದುರಿಗೆ ಇವರು ಎಲ್ಲರೂ ಕೂತಿದ್ದಾರೆ. ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತಾ ಇರೋರು ಸಮಾನತೆಯ ಮೊದಲ ಮಾತನ್ನು ಆಡಿದ್ದಾರೆ.
ಬಹುಶಃ ಸಮ ಸಮಾಜದ ಕನಸುಗಳನ್ನು, ಸಮಾನತೆಯ ಆಶಯಗಳನ್ನು ಈ ನೆಲದ ಒಳಗಡೆಗೆ ಯೋಚನೆ ಮಾಡ್ಬೋದು ಅಂತಲೇ ಗೊತ್ತಿಲ್ಲದೆ ಇರೋ ಕಾಲಕ್ಕೆ, ಯಾಕೆಂದರೆ ಮನುಷ್ಯರ ಮಧ್ಯೆ ಮನುಷ್ಯ ಅನ್ನೋದು ಗಂಡು ಹೆಣ್ಣಿನನ್ನೂ ಸೇರಿಸಿಕೊಂಡ ಹಾಗೆ ಅಸಮಾನತೆಯ ಪ್ರಶ್ನೆ ಅಂತ ಹೇಳುವಾಗ ಇದರ ಆಚೆಗೆ ಸಮಾನತೆ ಅನ್ನೋದಕ್ಕೊಂದು ಹೊಸ ವ್ಯಾಖ್ಯಾನ ಬರೀಬೇಕು ಅಂತ ಈ ನೆಲದಲ್ಲೊಬ್ಬ ಯೋಚನೆ ಮಾಡೋದಕ್ಕೆ ಸಾಧ್ಯ ಇತ್ತಾ? ಹಾಗೆ ಸಾಧ್ಯ ಇರುತ್ತೆ ಅನ್ನೋದಾದರೆ ಯಾರು ಈ ವರ್ಣಾಶ್ರಮಗಳನ್ನು ರೂಪಿಸಿದಾರೋ ಆ ವರ್ಣಾಶ್ರಮದಿಂದ ಒಳಗಡೆಯಿಂದಲೇ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಇದನ್ನು ಸಾಧಿಸೋದಕ್ಕೆ ಸಾಧ್ಯ ಇತ್ತಾ? ನನಗಿವತ್ತು ಈ ನೀವು ಏನೆಲ್ಲ ಯೋಚನೆಗಳನ್ನು ಇಟ್ಕೊಂಡು ಈ ಅಭಿಯಾನವನ್ನು ನಡೆಸಿದ್ರು, ಯಾಕೆಂದರೆ ನನಗೆ ಬಹಳ ದೊಡ್ಡ ರೋಮಾಂಚನ ಆಗಿದ್ದು ಬಂಧುಗಳೇ, ಮೊದಲಿಗೆ ಮತ್ತೆ ಕಲ್ಯಾಣದ ಯೋಚನೆಯನ್ನು ಮಾಡಿದಂಥ ಗುರುಗಳಿದ್ದಾಗ ಇಡೀ ರಾಜ್ಯ, ನಾನು ಅವಾಗ ಗದಗಕ್ಕೆ ಬಂದು ಮಾತನಾಡಿದ್ದೆ ಆ ಸಂದರ್ಭದಲ್ಲಿ ಕಟ್ಟುವ ಕೆಲಸಕ್ಕೆ. ಇವತ್ತು ನಂಗೆ ತುಂಬ ಆಶ್ಚರ್ಯ ಆಗಿದ್ದೇನೆಂದರೆ, ಈ ಜಗತ್ತಿಗೆ ಅದು ಈ ನಾಡಿಗೆ ಅಕ್ಕ ಮತ್ತು ಅಣ್ಣ ಅನ್ನುವಂಥ ಎರಡು ಪದಗಳನ್ನು ಮೌಲ್ಯಯುತವಾಗಿ ತಂದುಕೊಟ್ಟದ್ದು ನಮಗೆ ಬಸವ ಪರಿಕಲ್ಪನೆ. ಯಾಕೆಂದರೆ ಈ ನೆಲದಲ್ಲಿರ್ತಕ್ಕಂಥವ್ರು ಒಬ್ಬ ಅಕ್ಕ ಅಂದ್ರೆ ಅವಳು ಮಹಾದೇವಿ, ಇನ್ನೊಬ್ಬ ಅಣ್ಣ. ನಮ್ಗೆ ಇಷ್ಟು ಜನ ಅಣ್ಣಂದ್ರನ್ನ ನೋಡಿ ನೋಡಿ ಸಾಕಾಗಿ ನಂಗೆ ಇವತ್ತು ಬಾಗಲಕೋಟೆಯಲ್ಲಿ ದೊಡ್ಡ ಸಂಭ್ರಮ ಆಗ್ತಿರೋದು, ಇಷ್ಟೊಂದು ಜನ ಅಕ್ಕಂದ್ರೆ ಬಂದ್ಬಿಟ್ಟಿದ್ದೀರಿ. ಈ ಸಭೆ ಮತ್ತು ಈ ಸಾರ್ಥಕತೆ, ಈ ಅಭಿಯಾನ ಇನ್ಯಾವತ್ತೂ ಸೋಲೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನೀವು ಒಬ್ಬ ತಾಯಿ ಮನೆಯಿಂದ ಎದ್ದು ಬಂದರೆ ಇಡೀ ಕುಟುಂಬ ಬಂದಿದೆ ಅನ್ನುವಂಥ ಅರ್ಥವಂತಿಕೆ ಸ್ನೇಹಿತರೆ. ಹಾಗಾಗಿ ಎಂಟು ನೂರು ವರ್ಷಗಳು ಬೇಕಾಯ್ತಾ ಈ ಥರದಲ್ಲಿ ನಾವು ರಾಜ್ಯದ ಒಳಗಡೆಗೆ ನಡೆಯೋ ಕಾರಣಕ್ಕಾಗಿ. ನಾನು ಒಬ್ಬ ಸಾಹಿತ್ಯದ ಮೇಷ್ಟ್ರಾಗಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಹನ್ನೆರಡನೇ ಶತಮಾನದ ಇಡೀ ಚಳುವಳಿಯನ್ನು ಅಥವಾ ಇಡೀ ವಚನ ಸಾಹಿತ್ಯವನ್ನು ಅಷ್ಟೋ ಇಷ್ಟೋ ಓದ್ತಾ ಇದ್ದಾಗ ನನಗೆ ಒಂದು ಮಾತು ಅನಿಸಿದೆ, ನಾವು ಓದ್ ಕಡೆನಲ್ಲಿ ಇದನ್ನು ಮಾತಾಡಿದ್ದೀನಿ. ಅದೇನೆಂದರೆ, ಈ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಏನು ಚಳುವಳಿ ನಡೆದಿದೆಯೋ, ಕರ್ನಾಟಕದಲ್ಲಿ ಯಾವ ಮಾನವ ಪರವಾದ ಚಳುವಳಿ ನಡೆದಿದೆಯೋ, ಅಂತಃಕರಣವನ್ನು ಇಟ್ಕೊಂಡು ನಡೆದಂಥ ಚಳುವಳಿ ನಡೆದಿದೆಯೋ, ಈ ಚಳುವಳಿಯನ್ನು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೊಂಡಿದ್ರೆ, ಸರಿಯಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಇವತ್ತು ಇಡೀ ವಿಶ್ವಕ್ಕೆ ಜಾತ್ಯತೀತತೆಯನ್ನು ಬೋಧಿಸಬಹುದಾದ ಜನ ನಾವಾಗಬಹುದಾಗಿತ್ತು, ಬಸವಣ್ಣನ ಅನುಯಾಯಿಗಳಾಗಬಹುದಾಗಿತ್ತು. ತಾತ್ವಿಕತೆ ಬೇರೆ ಪ್ರಶ್ನೆ ಏನೇ ಇರಲಿ, ಗಣತಿಯ ಪ್ರಶ್ನೆ ಏನೇ ಇರಲಿ, ಅಲ್ಲಿಗೆ ನೀವೇನನ್ನು ಮುಗಿಸಬೇಕಾಗಿದೆಯೋ ಏನೋ ಗೊತ್ತಿಲ್ಲ. ಆದರೆ ನಾನು ಅನ್ಕೋತೀನಿ, ನಾವು ಮನುಷ್ಯರಾಗಿರೋ ಕಾರಣಕ್ಕೆ, ಅಂತಃಕರಣ ಇಟ್ಕೊಂಡಿರೋ ಕಾರಣಕ್ಕೆ, ಈ ಬಸವ ನೆಲದವರು ಅನ್ನೋ ಕಾರಣಕ್ಕೆ, ಈ ಎಲ್ಲ ನಿಯಮಗಳ ಆಚೆಗೆ ನಿಂತ್ಕೊಂಡು ನಮ್ಮನ್ನೇನಾದರೂ ಮಾತಾಡಿಸಿದ್ರೆ ನಿನ್ನದು ಯಾವ ಕುಲ ಅಂದರೆ ಬಸವ ಕುಲ ಅಂತಲೇ ಹೇಳಬೇಕಾಗಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ. ಇದು ಯಾವುದನ್ನು ನಾನು ಉತ್ಪ್ರೇಕ್ಷಿತವಾಗಿ ಯಾಕೆ ಹೇಳ್ತಿಲ್ಲ ಅಂತಂದರೆ, ನನಗನ್ಸಿದ್ದೇನು ಅಂದರೆ, ಇವತ್ತಿಗೂ ಕನ್ನಡದಲ್ಲಿ ಇಷ್ಟು ಸಂಶೋಧನೆಗಳು ನಡೀತಾ ಇದ್ದಾವೆ, ಆದರೆ ಇವತ್ತಿಗೂ ವಚನ ಚಳುವಳಿಯನ್ನು ಒಳಗೆ ಹೋಗಿ ಇಡೀ ಚಳುವಳಿಯನ್ನು ಅರ್ಥೈಸ್ಕೊಳ್ಳೋದಕ್ಕೆ, ವಚನಗಳನ್ನು ಅರ್ಥೈಸ್ಕೊಳ್ಳೋದಕ್ಕೆ ನಮಗಿನ್ನೂ ಸಾಧ್ಯ ಆಗಿಲ್ಲ. ಯಾಕೆ ಅಂದರೆ ನಾವು ಅವರಾಗದೆ, ನಾವು ಶರಣರಾಗದೆ, ನಾವು ಜಂಗಮರಾಗದೆ, ನಮ್ಮ ಮಾತುಗಳು ಜ್ಯೋತಿರ್ಲಿಂಗ ಆಗದೆ, ನಮ್ಮ ಕೆಲಸ ಕೈಲ ಕಾಯಕವೇ ಕೈಲಾಸವಾಗದೆ, ಮತ್ತು ನಾವು ನಮ್ಮ ನಮ್ಮ ದೇಹವನ್ನೇ ದೇಗುಲ ಮಾಡಿಕೊಳ್ಳಲಾಗದೆ ನಮ್ಗೆ ಅವರನ್ನು ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ.
ಸೊ ಹಾಗಾಗಿ ಇದೊಂದು ಸಾಂಸ್ಕೃತಿಕವಾದಂಥ ಜವಾಬ್ದಾರಿ ಹೌದು. ಎಂಥ ಹೊತ್ತಿನಲ್ಲಿ ಈ ಚಳುವಳಿಯನ್ನು ಶುರು ಮಾಡಿರೋದು ನಾವು, ಎಂಥ ಹೊತ್ತಿನಲ್ಲಿ ಇಡೀ ಅಖಂಡ ಕರ್ನಾಟಕನ ಕ್ರೋಢೀಕರಿಸ್ತಾ ಇರೋದು ನಾವು, ಬಹುಶಃ ನಿಮ್ಗೆ ಚೆನ್ನಾಗಿ ಗೊತ್ತು. ಯಾವ ನೆಲ ಸರ್ವಜನಾಂಗದ ಶಾಂತಿಯ ತೋಟ ಆಗಿತ್ತೋ, ಯಾವ ನೆಲ ಸಾಮರಸ್ಯದ ರೂಪಕವಾಗಿತ್ತೋ, ಆ ನೆಲದಲ್ಲಿ ಮನುಷ್ಯ ಮನುಷ್ಯರ ಮಧ್ಯೆ ಬೆಂಕಿ ಹಚ್ಚುವ ಧರ್ಮಗಳ ಹೆಸರಿನಲ್ಲಿ ನಮ್ಮನ್ನು ದೂರ ಮಾಡುವ, ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ ಬಂಧುಗಳೇ, ಯಾವ ಜಗತ್ತಿನ ಧರ್ಮವೂ ಕೂಡ ನೀನು ಒಬ್ಬನಿಗೆ ಮೋಸ ಮಾಡು, ಒಬ್ಬನನ್ನು ವಂಚನೆ ಮಾಡು, ಒಬ್ಬನನ್ನು ಕೊಲ್ಲು, ಒಬ್ಬನನ್ನು ಬಿರೆ ಮಾಡು ಅಂತ ಯಾವ ಧರ್ಮವೂ ಹೇಳೋದಿಲ್ಲ. ಒಂದು ವೇಳೆ ಅದನ್ನು ಹೇಳುತ್ತೆ ಅನ್ನೋದಾದ್ರೆ ಅದು ಧರ್ಮ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಥರದೊಂದು ಮಹಾಮಾರ್ಗದ ರೂಪಕಗಳಾಗಿರ್ತಕ್ಕಂಥದ್ದನ್ನು ನಾವು ಅರ್ಥೈಸ್ಕೊಳ್ಳುವಂಥ ಕ್ರಮದ ಒಳಗಡೆಗೆ ತುಂಬ ಸಂಕೀರ್ಣಗೊಂಡಿದೆ ನಮ್ಮ ಜಗತ್ತು, ಸಿಕ್ಕಾಪಟ್ಟೆ ಸಂಕೀರ್ಣಗೊಂಡಿದೆ. ಹಾಗಾಗಿ ಯಾವುದ್ರ ಜೊತೆಗೆ ನಾವು ಅನುಸಂಧಾನ ಮಾಡಬೇಕು ಅನ್ನೋದು ನಮ್ಗೆ ಅರ್ಥವಾಗದೇ ಇರುವಂಥ ಈ ಸಂದರ್ಭದಲ್ಲಿ ಒಂದು ವಿಶ್ವ ಬೆಳಕನ್ನು ನಿಜವಾದ ರೀತಿಯಲ್ಲಿ ಬಹುಶಃ ಇವತ್ತು ವಿಶ್ವಗುರು ಅನ್ನುವಂಥದ್ದು ಯಾಕೆ ರೂಪುಗೊಳ್ಳುತ್ತೆ ಅಂದರೆ ಇಷ್ಟೊಂದು ಜನ ಮಠಾಧೀಶರು ಇಲ್ಲಿ ಕೂತಿದ್ದಾರೆ. ಕೆಲವರು ಅನಿವಾರ್ಯ ಕಾರಣಕ್ಕಾಗಿ ಬಂದಿಲ್ಲ. ನಾನು ನನ್ನ ಬದುಕಿನಲ್ಲಿ ಬಹುಶಃ ಇವತ್ತು ನಾನು ಪುಣ್ಯ ಅನ್ಕೋತೀನಿ, ಯಾಕೆ ಅಂದರೆ ಇಷ್ಟು ಜನ ಮಠಾಧೀಶರ ಮಧ್ಯೆ ಕೂತ್ಕೊಳ್ಳುವಂಥ ಅವಕಾಶ ನನಗಾಗಿದೆ, ಅದು ಶರಣರ ಕಾರಣಕ್ಕಾಗಿ ಆಗಿದೆ ಅನ್ನುವಂಥ ಒಂದು ಮಾತು. ಹಾಗಾಗಿ ಒಂದು ರೀತಿಯಲ್ಲಿ ಮಠಗಳು ಅನ್ನುವಂಥದ್ದು ಮನುಷ್ಯರ ಮಧ್ಯೆ ಒಂದು ತಾರತಮ್ಯವನ್ನು ಸೃಷ್ಟಿ ಮಾಡಿ, ಒಂದು ಅಂತರವನ್ನು ಸೃಷ್ಟಿ ಮಾಡಿ, ನಾನು ಧರ್ಮಗುರು ಥರ ಮೇಲ್ಕೂರ್ತೀನಿ, ನಾನು ಹೇಳಿದ್ದನ್ನು ನೀನು ಕೇಳಬೇಕು ಅನ್ನೋದನ್ನೆಲ್ಲ ಬಿಟ್ಟು ಕೇರಿಗಳಿಗೆ ಬೀದಿಗಳಿಗೆ ಬಂದು ನಿಜವಾದ ಶರಣರ ಹಾದಿಯನ್ನು ರೂಪಿಸೋ ಕ್ರಮವನ್ನು ನಮಗೆ ಬಸವಣ್ಣ ತಂದುಕೊಡ್ತಾನೆ ಅನ್ನುವಂಥದ್ದು. ಬಸವಣ್ಣ ಬಂಧುಗಳೇ, ನಿಮಗೆಲ್ಲರಿಗೂ ಗೊತ್ತು, ಏಕಕಾಲಕ್ಕೆ ಬಸವಣ್ಣನ ನಾವು ಮಾರ್ಕ್ಸ್ವಾದಿ ಅಂತ ಕರಿತೀವಿ, ಯಾಕೆಂದರೆ ಅರ್ಥವ್ಯವಸ್ಥೆಯ ಕಾರಣಕ್ಕಾಗಿ. ಬಸವಣ್ಣನವ್ರನ್ನ ಮಹಾಮಾನವತೆವಾದಿ ಅಂತ ಕರಿತೀವಿ, ಯಾಕೆಂದರೆ ಹಾರುವ ನಿನ್ನದಿರಿ ಅನ್ನುವ ಹಠದ ಕಾರಣಕ್ಕಾಗಿ. ಬಸವಣ್ಣ ನಮ್ಮ ಬದುಕುಗಳನ್ನ ಶುದ್ಧ ಮಾಡ್ದ ಅಂತ ಕೇಳ್ತೀವಿ, ಯಾಕೆ ಅಂತಂದರೆ ಲಿಂಗ ಮೆಚ್ಚಿ ಅಹುದಹುದೆನ್ನ ಬಗ್ಗೆ ನೀನು ಮಾತಾಡಬೇಕು ಅನ್ನುವಂಥ ಕಾರಣಕ್ಕಾಗಿ. ಮತ್ತು ಆತ್ಮಾವಲೋಕನದ ಪ್ರಶ್ನೆಗಳನ್ನು ಹೇಳ್ತಾ ಹೇಳ್ತಾ ನೆರಮನೆಯರ ದುಃಖಕ್ಕೆ ಅಳುವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಮಾತನಾಡ್ತಾ ಸರಳವಾಗಿ ಒಂದು ಬದುಕನ್ನು ಹೇಳುವ ಕ್ರಮವನ್ನು ಈಚೆಗೆ ನಾನು ನನಗೆ ನಿನ್ನೆ ಮೊನ್ನೆ ತಾನೇ ಅದನ್ನು ಮುಗಿಸಿ ಟೈಪಿಂಗೇ ಕೊಟ್ಟು ಬಂದೀನಿ. ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಾನೆ ಒಂದು ಪುಸ್ತಕ ಮಾಡ್ತಾ ಇದ್ದೀನಿ. ನನಗೆ ಪಂಡಿತಾರಾಧ್ಯ ಶ್ರೀಗಳು ಹೇಳಿದರು, ಸಾಧ್ಯವಾದರೆ ಅದನ್ನ ಸೆಪ್ಟೆಂಬರ್ ಒಳಗೆ ಒಂದರೊಳಗೆ ಮುಗಿಸ್ಬಿಡಿ ನಾಯಕರೇ, ಅದು ಪ್ರಿಂಟ್ ಆಗಿದ್ದರೆ ಅಂತ. ನನಗೆ ಅದು ಆಗಲಿಲ್ಲ. ಆದರೆ ಇದಾದಮೇಲೆ ಇದು ಮುಗಿಯಷ್ಟಳು ಬಹುಶಃ ಆ ಪುಸ್ತಕ ಸಂಪೂರ್ಣಗೊಳ್ಳುತ್ತೆ. ಅಂದರೆ ನಾನು ಯಾಕೆ ಯೋಚನೆ ಮಾಡ್ತಾ ಇದ್ದೀನಿ, ನಿಮಗೆ ನೆನಪಿರಲಿ ಬಂಧುಗಳೇ, ಈ ಹೊತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಕತೆ ಬಂದಿದ್ದರೆ, ಕಾವ್ಯ ಬಂದಿದ್ದರೆ, ನಾಟಕ ಬಂದಿದ್ದರೆ, ಕಾದಂಬರಿಗಳು ಬಂದಿದ್ದರೆ ಅದೊಬ್ಬ ಸಾಂಸ್ಕೃತಿಕ ನಾಯಕ ಅಂದರೆ ಬಸವಣ್ಣನ ಮೇಲೆ. ಯಾಕೆ ಹಿಂಗೆ ಕಾಡ್ತಾ ಇದ್ದಾನೆ ಒಬ್ಬ ನಾಯಕ? ಒಬ್ಬ ನಾಯಕ ನಮ್ಮನ್ನು ಮತ್ತೆ ಮತ್ತೆ ಯಾಕೆ ಕಾಡ್ತಾನೆ? ಅರ್ಥ ಆಗದೆ ಇದ್ರು ಬಸವಣ್ಣ ಯಾಕೆ ನಮ್ಮನ್ನು ಕಾಡ್ತಾನೆ? ಎಷ್ಟು ಜನ ಬಸವಣ್ಣನ ಓದ್ಕೊಂಡಿದ್ದೀವಿ, ಎಷ್ಟು ಜನ ತಿಳ್ಕೊಂಡಿದ್ದೀವಿ ಅಂತ ಗೊತ್ತಿಲ್ಲದೆ ಇದ್ರು ಬಸವಣ್ಣನ ವಿಗ್ರಹ ಕಂಡ ತಕ್ಷಣ ಕೈ ಮುಗಿಬೇಕು ಅಂತ ಯಾಕೆ ಅನ್ಸುತ್ತೆ? ಇವತ್ತು ಇವ್ರು ಹೇಳಿದ್ರಲ್ಲ, ಇಲ್ಲಿ ಪ್ರಾಸ್ತಾವಿಕ ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರ, ನಾನು ಒಪ್ತೀನಿ. ನೀವು ನಮ್ಮ ಮನೆಗಳಿಗೆ ಬಂದರೂ ಮೂರು ನಾಲ್ಕು ಕಡೆ ತಿರುಗಿದ್ರೆ ಬುದ್ಧ ಕಾಣಬೇಕು ಇಲ್ಲ ಬಸವ ಕಾಣಬೇಕು ಅನ್ನೋ ಬದುಕ್ತಿದ್ದೀವಿ. ಯಾಕೆಂದರೆ ಮುಂದಿನ ಜನ್ರೇಷನ್ ನಾವು ಇವ್ರನ್ನ ಮಾತ್ರ ಅರ್ಥೈಸ್ಬೇಕು.
ಯಾಕಂದರೆ ನಂಗೆ ಬಹಳ ಸಂತೋಷ ಅನ್ಸೋದೇನು ಅಂದರೆ, ನೀವು ಈ ಈಚಿನ ದಿನಗಳಲ್ಲಿ ಎಲ್ಲೆಲ್ಲೂ ಬಸವಣ್ಣ ಕಾಣಿಸ್ಕೊತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ನೀವೊಂದು ಕಾರ್ಯಕ್ರಮಕ್ಕೆ ಹೋಗಿ ಬಸವಣ್ಣನ ಕೊಡ್ತಾರೆ, ಒಂದು ಮಾತಾಡಿ ಬಸವಣ್ಣನ ಬಗ್ಗೆ ಉಲ್ಲೇಖ ಮಾಡ್ತೀವಿ. ಇವತ್ತು ಈ ಥರದ್ದೆಲ್ಲ ಒಂದು ಕ್ರಾಂತಿಯಾಗಿ ಬಹುಶಃ ಏನಾಗಬಹುದು, ಮುಂದಿನ ಹೊಸ ತಲೆಮಾರು ಇವತ್ತು ನಮ್ಮನ್ನು, ನಮ್ಮ ಮನೆಗಳನ್ನು, ನಮ್ಮ ನಂಬಿಕೆಗಳನ್ನೆಲ್ಲ ದೂರ ಮಾಡ್ತಿರೋ ಈ ಜನ್ರೇಷನ್ಗೆ ಮುಂದೆ ಬಸವಣ್ಣ ಕುತೂಹಲ ಆಗ್ತಾನೆ. ಯಾಕೆಂದರೆ ಬಸವಣ್ಣ ಸಂಸ್ಕೃತದಲ್ಲೂ ಮಾತಾಡಲಿಲ್ಲ, ಬಸವಣ್ಣ ಯಾವ ಶಾಸ್ತ್ರವನ್ನು ಹೇಳಲಿಲ್ಲ, ಮತ್ತು ಬಸವಣ್ಣ ಯಾವುದೇ ಕಾವ್ಯ ಬಿಡಿಸಲಿಲ್ಲ. ಬಸವಣ್ಣ ತಾನು ಬದುಕಿದ್ದನ್ನೇ ಬರೆದ ಮತ್ತು ಬರೆದದ್ದನ್ನೇ ಬದುಕಿದ, ಹೇಳಿದ್ದನ್ನೇ ಮಾತ್ರ ನಮ್ಮ ಬಸವಣ್ಣ. ಹಾಗಾಗಿ ಒಂದು ನೋಡಿ, ಅಲ್ಲಿ ಯೋಚನೆ ಮಾಡೋ ಕ್ರಮ ಈ ಹೊತ್ತಿಗೂ ಈ ದೇಶದ ಒಳಗಡೆಗೆ, ಈ ಹೊತ್ತಿಗೂ ಈ ದೇಶದ ಒಳಗಡೆಗೆ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕಾಗ್ತಿಲ್ಲ ನಮ್ಮ ಕೈನಲ್ಲಿ. ಹಾಗಾಗಿ ಮಠ ಒಂದು ಊಟ ಮಾಡೋದನ್ನೇ ದೊಡ್ಡ ಸಮಸ್ಯೆ ಮಾಡ್ಕೊಂಡು ಸಮ ಸಂಬಂಧಗಳು ನಮ್ಮ ಮಧ್ಯದಲ್ಲಿ ನಡೀತಾ ಇದ್ದಾವೆ. ನಿಮಗೆ ಬಹಳ ಆಶ್ಚರ್ಯ ಅನ್ನಿಸ್ಬೋದು, ಎಷ್ಟು ದೊಡ್ಡದಾದಂಥ ಮಾನವೀಯತೆಯ ಆಲೋಚನೆಯನ್ನು ಬಸವಣ್ಣ ಮಾಡ್ತಾರವತ್ತು ಅಂತಂದರೆ, ಈ ನೆಲದ ಒಳಗಡೆಗೆ, ಅದು ಭಾರತದಂಥ ನೆಲದ ಒಳಗಡೆಗೆ ನಮ್ಮ ಮನೆಯ ಹೆಣ್ಮಕ್ಳು ಹೆಣ್ಣು ಅನ್ನೋ ಕಾರಣಕ್ಕಾಗಿ ಅವಳನ್ನ ಹೊರಗಿಡಬೇಕು ಅಂತ ಆಲೋಚನೆ ಮಾಡ್ತಿರುವಂಥ ದರಿದ್ರ ಚಿಂತನೆ ಇರುವ ಈ ಒಳಗಡೆಗೆ ಜೊತೆ ಕೂತು ಊಟ ಮಾಡಬಹುದಾದ ಒಂದು ಕ್ರಮದಿಂದಲೇ ಮಾನವತೆಯ ಧರ್ಮ ಶುರು ಮಾಡಿದ ದಾಸೋಹದ ಕಲ್ಪನೆ ಇದೆಯಲ್ಲ, ಅದು ಬಸವಣ್ಣವ್ರು ಬಿಟ್ಟು ಬೇರೆ ಯಾರಿಗೂ ಬರೋಕ್ಕೆ ಸಾಧ್ಯ ಆಗಿರಲ್ಲ. ಯಾಕೆ ಅದು? ಯಾಕಂದರೆ ನೋಡಿ, ನೀವು ನಾವು ಭಾಳ ಸಲ ಏನು ಮಾಡ್ತೀವಿ ಅಂದರೆ, ಈ ಮದುವೆ ಮನೆಗಳಿಗೆ ಹೋದಾಗ ಊಟಕ್ಕೋಸ್ಕರ ಹಬ್ಬ ಹಬ್ಬಿಸ್ತೀವಿ. ಅದರಲ್ಲಂತೂ ಈ ದಿನಗಳಲ್ಲಿ ಜಾಸ್ತಿ ಆಗಿಬಿಟ್ಟಿದೆ ಬಂಧುಗಳು. ಅದು ಎಷ್ಟರ ಮಟ್ಟಿಗೆ ಅಂದರೆ, ಊಟ ಮಾಡ್ತಿರ್ತಾರೆ, ಅವ್ರು ಬೆನ್ನಿಗೆ ನಿಂತಿರ್ತೀವಿ, ಎಷ್ಟೊತ್ತಿಗೆ ಊಟ ಮಾಡಿ ಹೇಳ್ತಾರೋ ಅಂತ. ಅಷ್ಟೊಂದು ಒಂಥರ ಏನು ಅನ್ನ ಇಲ್ವಾ ಅನ್ನೋ ಥರ ಅಲ್ಲ, ಹಂಗೆ ನಿಂತ್ಬಿಟ್ಟಿದ್ದೀವಿ ನಾವು. ರಿಸೆಪ್ಷನ್ಗೆ ಭಾಳ ಸಲ ಮೇಲೆ ಹೋಗೋದಿರಲ್ಲ, ಡೈನಿಂಗಲ್ಲಿ ಊಟ ಮಾಡ್ಕೊಂಡು ವಾಪಸ್ ಹೋಗ್ಬಿಡೋಷ್ಟು ಮಟ್ಟಿಗೆ ನಾವು ಬಂದಿದ್ದೀವಿ. ಒಂದೊಂದ್ಸಲ ನನಗಂತೂ ಭಯ ಆಗುತ್ತೆ, ಯಾಕಂದರೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಮದುವೆ ಮನೆಗಳಲ್ಲಿ ಊಟಕ್ಕೆ ಮುಂಚೆ ಕೂತ್ಕೊಂಡ್ರೆ ಊಟಕ್ಕೆ ಯಾರಾದ್ರು ಕರೆದ್ರೆ ಏನು ಮಾನ ಮರ್ಯಾದೆಯಿಲ್ಲ, ಊಟಕ್ಕೆ ಬಂದಿದ್ದೀವ, ಮೊದಲು ದಾರೆ ಎರಿತಿದ್ದೀವಿ ಅಂತಿದ್ವಿ. ಈಗ ಇದಕ್ಕಿದ್ದಂಗೆ ಏನೇನೋ ಹೊಸದೆಲ್ಲ ಶುರುವಾಗಿ ಊಟ ಮಾಡೋರು ಹಿಂದೆ ಕ್ಯೂ ನಿಂತ್ಕೊಂಡ್ಬಿಡ್ತೀವಿ. ಅವ್ರಿಗೆ ಎಷ್ಟು ಜನ ಹೊಟ್ಟೆ ನೋವು ಬರುತ್ತೋ ಏನೋ ಗೊತ್ತಿಲ್ಲ, ನಮ್ಮ ಕಣ್ಣು ಬಿದ್ದು, ಅಥವಾ ಅವರು ನಮ್ಮ ಹಿಂದೆ ನಿಂತವ್ರಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಊಟ ಮಾಡಿರ್ತೀವೋ ಗೊತ್ತಿಲ್ಲ. ಅಂದರೆ ಅದರ ಅರ್ಥ ನಮ್ಗೆ ಊಟ ಇಲ್ಲ ಅಂತಲ್ಲ, ಈ ಜಗತ್ತಿನ ಒಳಗಡೆಗೆ ಒಂದು ಸರ್ವ ಸಮಾನತೆಯನ್ನು ಯಾರೂ ಅಂತಲೇ ಗೊತ್ತಿಲ್ಲದೆ ಅಕ್ಕಪಕ್ಕ ಕೂತು ಊಟ ಮಾಡಿ ಇದು ಚೆನ್ನಾಗಿದೆ ಅಂತ ಹೇಳಿ ಹೋಗೋದ್ರ ಮೂಲಕ ಮನುಷ್ಯತ್ವದ ಅಂತಃಕರಣದ ದಾಸೋಹದ ಕಲ್ಪನೆ ಅವತ್ತು ಬಸವಣ್ಣ ಮಾಡಿದ. ಹಾಗೆ ಯೋಚನೆ ಮಾಡ್ತಿರುವಾಗ ಸಮಸಮಾನತೆಯ ಪ್ರಶ್ನೆ ಏನಾಯಿತು? ದುಡಿಯವನು ಒಬ್ಬ ಜಾಸ್ತಿ ದುಡಿತಾನೆ, ಒಬ್ಬ ಕಡಿಮೆ ದುಡಿತಾನೆ, ಹಂಗಲ್ಲ, ನೀ ದುಡ್ದದ್ನೆಲ್ಲ ತಂದು ಒಟ್ಟಿಗೆ ಹಾಕಿ ಅದನ್ನು ಒಟ್ಟಿಗೆ ಬೇಯಿಸಿ ಎಲ್ಲರೂ ಸಮಾನವಾಗಿ ಊಟ ಮಾಡಬೇಕು ಅನ್ನುವಂಥದ್ದು. ಯಾಕೆಂದರೆ ಇಂಥದ್ದು ನಿಮ್ಗೆ ನೂರು ಕತೆಗಳಿದ್ದಾವೆ. ಆಯ್ದಕ್ಕಿ ಮಾರಾಯಂದಿರ್ಬೋದು, ಆ ಲಕ್ಕಮ್ಮನ ಕತೆ ಇರ್ಬೋದು, ನಿಮ್ಗೆ ಇಂಥ ನೂರು ಕತೆಗಳಿದ್ದಾವೆ, ಹೌದು. ಆದರೆ ನಾನು ಅದನ್ನು ಯಾವುದನ್ನೂ ಪ್ರಸ್ತಾಪ ಮಾಡೋಕ್ಕೆ ಹೋಗ್ತಿಲ್ಲ. ಆದರೆ ಇವನ್ನೆಲ್ಲ ಮೀರಿ ಯಾಕೆ ಬಸವಣ್ಣ ಈ ನೆಲದ ಒಳಗಡೆಗೆ ನೀವು ಸಮಸಮಾಜದ ಕನಸನ್ನು ಮೊದಲ ಬಾರಿಗೆ ಯೋಚನೆ ಮಾಡುವಾಗ ಊಟದ ಪರಿಕಲ್ಪನೆಯನ್ನು ಯಾಕೆ ಮಾತಾಡ್ತಾರೆ? ಸೊ ಹಾಗಾದಾಗ ಆ ಥರದ ಮೂಲಕವಾಗಿ ಇವತ್ತಿಲ್ಲಿ ಮಾತಾಡಿದ್ರಲ್ಲ, ದಾಸೋಹ ನಡೀತಿದೆ ಅಂತ. ದಾಸೋಹ ನಡೀತಿದೆ ಬಹುಶಃ ಈ ದೇಶದಲ್ಲಿ ಇವತ್ತು ಹೌದು, ಎಲ್ಲ ಮಠಗಳಲ್ಲೂ, ಎಲ್ಲ ಜಾತಿಯ ಮಠಗಳಲ್ಲೂ, ಎಲ್ಲ ಕಡೆಗಳಲ್ಲೂ ಅಥವಾ ಗಣಪತಿ ಬಿಡುವಲ್ಲೂ ನಾವು ಊಟಕ್ಕೆ ಹಾಕ್ತಿದ್ವಿ ಹೌದು. ಆದರೆ ಇದರ ಮೂಲ ಸೆಲೆ ಬಂದದ್ದೆಲ್ಲಿಂದ?
ಬಸವಣ್ಣನಿಂದಲೇ ಬಂದಿದ್ದು. ಯೋಚನೆ ಮಾಡೋದ್ರ ಮೂಲಕ ಸಮಸಮಾನತೆಯನ್ನು ಊಟದ ಮೂಲಕ ಸಾಧಿಸ್ಬೋದು ಅನ್ನುವಂಥ ಒಂದು ಅರ್ಥ ಪ್ರಜ್ಞೆಯನ್ನು ಮೊದಲ ಬಾರಿಗೆ ಮಾರ್ಕ್ಸ್ ಸಿದ್ಧಾಂತವನ್ನು ಯೋಚನೆ ಮಾಡಿದವರು ಬಸವಣ್ಣ ಹೌದು ಈ ನೆಲದೊಳಗಡೆಗೆ. ಹಾಗಾಗಿ ಇದು ಹೇಗಾಯಿತು ಅಂದರೆ ನೋಡಿ, ಒಂದು ಕಲ್ಯಾಣ ಅನ್ನುವಂಥದ್ದು ಒಂದು ಕ್ಷೇತ್ರ, ಅದು ಬಹುಶಃ ಕಲ್ಯಾಣ ಕ್ಷೇತ್ರ ಅನ್ನೋದು ಅಥವಾ ಕಲ್ಯಾಣ ದೊಡ್ಡದಾಗಿದ್ದು ಬಸವಣ್ಣನ ಕಾರಣಕ್ಕಾಗಿ. ಬಸವಣ್ಣ ಕಲ್ಯಾಣ ಬಿಟ್ಬಿಟ್ಟು ಬಾಗಲಕೋಟೆಯಲ್ಲಿ ಕೂತಿದ್ರೆ, ಬಸವಣ್ಣ ಅದನ್ನು ಬಿಟ್ಬಿಟ್ಟು ಮೈಸೂರಲ್ಲಿ ಬಂದಿದ್ರೆ ಅದೇ ಕಲ್ಯಾಣ ಆಗ್ತಾಯಿತ್ತು. ಆಮೇಲೆ ಯಾವಾಗಲೂ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಒಂದು ಕಾಲ ಅಂತ ಇರುತ್ತಲ್ಲ, ಈ ಕಾಲ ಏನು ಮಾಡುತ್ತದೆ ಅಂತಂದರೆ ತುಂಬ ಪಕ್ವಗೊಂಡು ಏನೋ ಬೇಕು ಅಂತ ಕಾಯ್ತಿರುತ್ತೆ. ರೈತರಾಗಿರೋ ನಿಮ್ಗೆ ಗೊತ್ತು, ಮಳೆ ಬಿಸಿಲನ್ನು ನೆಲವನ್ನು ಹದ ಮಾಡಿಕೊಂಡು ಮಳೆಯನ್ನು ಕೇಳ್ತಿರುತ್ತೆ. ಹಾಗೆ ಒಂದು ಕಾಲ, ಕರ್ನಾಟಕದ ಒಂದು ಕಾಲ ಏನನ್ನೋ ಹಂಬಲಿಸಿ, ಏನೋ ಬೇಕು ಅಂತ ಹಂಬಲಿಸಿ ಈ ದೇಶಕ್ಕೆ ಒಂದು ಮೊದಲ ಬಾರಿಗೆ ಒಂದು ಮಾನವೀಯತೆಯ ಸಂವಿಧಾನವನ್ನು ಕೊಡಬಹುದಾದಂಥ ಒಬ್ಬ ವ್ಯಕ್ತಿ ಇಲ್ಲೇ ಹುಟ್ಟಬೇಕು ಅಂತ ಹಂಬಲಿಸಿ ಆ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣವನ್ನು ಹದ ಮಾಡಿಕೊಂಡಿತ್ತ ಅನ್ಸುತ್ತೆ. ಹಾಗಾಗಿ ಬಸವಣ್ಣ ಅಲ್ಲಿಗೆ ಬರ್ತಾರೆ ಸ್ನೇಹಿತರೆ. ಇದು ಬಸವಣ್ಣ ನಾವು ಭಾಳ ಸಲ ಮಾತಾಡುವಾಗ ಇದು ನೆಲದ ಪುಣ್ಯ ಆಕಸ್ಮಿಕ ಅಂತ ಹೇಳುವಾಗ ಇದಷ್ಟೇ ಆಗಿಲ್ಲ, ಪ್ರಕೃತಿ ಕೂಡ ಬಯಸಿ ಇಂಥವರೊಬ್ಬರನ್ನು ಇಲ್ಲಿ ಬಿತ್ತಬಹುದು ಅಂತ ಯೋಚನೆ ಮಾಡುವಂಥ ಒಂದು ಕ್ರಮ. ಅವತ್ತು ಬಸವಣ್ಣ ಬಿತ್ತಿದ ಆ ಆಲೋಚನೆನೇ ಇವತ್ತು ಬಾಗಲಕೋಟೆಯ ಈ ವೇದಿಕೆ ಮೇಲೆ ಇಷ್ಟೂ ಜನ ಸ್ವಾಮಿಗಳು ಬಿತ್ತಿದ್ದನ್ನು ಬೆಳೆದುಕೊಂಡ ಫಲಿತವಾಗಿ ನಮ್ಮ ಕಣ್ಣೆದುರುಗಡೆ ಕೂತಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದು ಇದು ನನಗೇನು ಅನ್ಸೋದು ಅಂತಂದರೆ ಇದು ನಿಲ್ಲಬಾರದು ಹೌದು. ಯಾಕೆಂದರೆ ಇವತ್ತು ಬಹುಶಃ ಇಲ್ಲಿರೋ ಅಷ್ಟೂ ಜನ ಸ್ವಾಮೀಜಿಗಳು ತಮ್ಮ ಎದುರುಗಡೆಗೆ ಕೂತ್ಕೊಂಡು ಬದ್ಧತೆಯಿಂದ ಪ್ರಮಾಣ ವಚನ ಸ್ವೀಕರಿಸ್ದಂಗೆ ಬದ್ಧರಾಗಿಬಿಟ್ಟಿದ್ದಾರೆ. ಅದರ ಅರ್ಥ ಏನು ಅಂತಂದರೆ, ನಾವು ಸಮ ಸಮಾಜದ ತೇರನ್ನು ಎಳಿತೀವಿ, ನಿಮ್ಮ ಜೊತೆಗೆ ನಿಲ್ತೀವಿ, ನಿಮ್ಮನ್ನು ಮನುಷ್ಯರನ್ನಾಗಿ ಮಾಡ್ತೀವಿ. ಯಾವುದು ಕಷ್ಟ ಸಾಧ್ಯವಾಗಿದೆಯೋ, ಬಹಳ ವಿಚಿತ್ರ ಏನನ್ಸುತ್ತೆ ಅಂತಂದರೆ, ಲಿಂಗಾಯತ ಅಥವಾ ಬಸವ ಪಥವನ್ನು ಧರ್ಮ ಮಾಡಬೇಕು ಅಂತ ಹೋರಾಟ ಮಾಡಬಹುದಾದ ಸ್ಥಿತಿಯೇ ಒಂದು ವಿದುರಂತವಾದಂಥ ಸ್ಥಿತಿ. ಯಾಕೆ ಅಂತಂದರೆ ಮನುಷ್ಯತ್ವವನ್ನು, ಮಾನವೀಯತೆಯನ್ನು ಮಾತನಾಡಬಹುದಾದ ಬಸವಣ್ಣ ಇದ್ದಾರಲ್ಲ, ಬಸವಣ್ಣನ ದಾರಿಯನ್ನು ನಾವೆಲ್ಲರೂ ಸ್ಪಷ್ಟವಾಗಿ ಹೋಗ್ಬಿಡ್ಬೇಕಾಗಿತ್ತು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತ ಹೇಳ್ತಾನೆ ತನ್ನನ್ನು ಸರಿ ಮಾಡ್ಕೊಳ್ತಾ. ಯಾಕಂದ್ರೆ ಇವತ್ತು ಉಪದೇಶ ಕೊಡೋದು ಭಾಳ ಸುಲಭ ಸ್ನೇಹಿತರೆ. ವೇದಿಕೆ ಸಿಗುತ್ತೆ, ನಾನು ಮಾತಾಡ್ಬಿಡ್ತೀವಿ, ನೀವು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೋಗ್ಬಿಡ್ತೀವಿ ನಾವು. ಹಾಗೆ ನೋಡಿದ್ರೆ ಗುರುಗಳನ್ನು ಸಮಾಜ ನೋಡ್ತಿರುತ್ತೆ, ಮೇಷ್ಟ್ರುಗಳನ್ನು ವಿದ್ಯಾರ್ಥಿಗಳು ನೋಡ್ತಿರ್ತಾರೆ, ಇವ್ರು ಮಾತಾಡೋಂಗೆ ಬದುಕ್ತಾರ ಅಂತ ನೋಡ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಮಾತುಗಳೆಲ್ಲ ದಿಕ್ ಸಂದರ್ಭದಲ್ಲಿ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತಾನೆ. ಯಾಕಂದ್ರೆ ಒಬ್ಬ ಬಹಳ ದೊಡ್ಡ ತತ್ವಜ್ಞಾನಿ ಏನು ಹೇಳ್ತಾನಂದರೆ, ಲೋಕದಲ್ಲಿ ಮೊದಲು ನಿನ್ನನ್ನು ನೀನು ಸರಿಪಡಿಸ್ಕೊ, ಈ ಜಗತ್ತಿನಲ್ಲೊಬ್ಬ ಮೂರ್ಖ ಕಡಿಮೆ ಆಗ್ತಾನೆ ಅಂತ ಒಂದು ಮಾತನಾಡ್ತಾನೆ. ಇದನ್ನೇ ಈ ನೆಲದ ಮೊದಲ ಚಾರ್ವಕ ಪಂಥದ ಮೊದಲ ಅಭಿಜಾತ ಪ್ರಜ್ಞೆಯ ಅಥವಾ ಮೊಟ್ಟ ಮೊದಲನೆಯ ಸಮಸಮಾಜದ ಕನಸನ್ನು ಕಂಡಂತಹ ಬುದ್ಧ ಹೇಳೋದು ಅದನ್ನೇ, ನಿನಗೆ ನೀನೇ ಬೆಳಕು ಅಂತಾನೆ. ಅದನ್ನೇ ಇಡೀ ವಚನಕಾರರು ನಿನ್ನರಿವೇ ನಿನಗೆ ಗುರು ಅಂತ ಹೇಳಿದ್ದು. ಇದು ಆತ್ಮಾವಲೋಕನದ ರೂಪಕ ಆಗಬೇಕು ಅಂತ. ಇವತ್ತು ಅದು ತುಂಬ ಚೆನ್ನಾಗಿ ಆಗ್ತಿದೆ. ಯಾಕೆ ಅಂತಂದರೆ ಇಷ್ಟರ ಮಧ್ಯದಲ್ಲಿ ನಾ ಹೇಳಿದ್ನಲ್ಲ, ಇವತ್ತು ಅಣ್ಣಂದರಿಗಿಂತ ಅಕ್ಕಂದಿರು ಬಂದಿದ್ದಾರೆ ನೋಡಿ. ಅಕ್ಕ ಎಲ್ಲ ನನಗೆ ಇವತ್ತಿಗೂ ಒಂದು ಆತಂಕ ಹುಟ್ಟಿಸೋದು ಏನು ಗೊತ್ತಾ ಸ್ನೇಹಿತರೆ, ಈ ಭಾರತದಂಥ ನೆಲದಲ್ಲಿ ಇಂಥ ದೇಶದಲ್ಲಿ ಒಬ್ಬ ಹೆಣ್ಣುಮಗಳು ಹನ್ನೆರಡನೇ ಶತಮಾನದಲ್ಲಿ ತುಂಬು ಹರಿಯದ ಹೆಣ್ಮಗಳು ಆಗ ನಡೆಯೋಕ್ಕೆ ಸಾಧ್ಯ ಇತ್ತಾ?
ಯಾಕೆಂದರೆ ನಾವು ಪದೇ ಪದೇ ಮಾತಾಡ್ತೀವಿ ಏನಂತಂದರೆ, ಈ ಗಂಡಸರ ಬಗ್ಗೆ ಅವಳು ಮಾತನಾಡುವಾಗಲೇ ಉದಾಹರಣೆ ಕೊಡ್ತೀವಿ ನೋಡಿ, ಏನಂತಂದರೆ ಸಾವ ಕೆಡುವ ಗಂಡರನ್ನು ಇದು ಒಲೆಯೊಳಗಿಕ್ಕು ತಾಯಿ ಅಂತ ಮಾತಾಡ್ತಿದ್ದಾಳಲ್ಲ, ನನ್ನ ಆ ವಚನವನ್ನು ನಾವು ಸುಮ್ಮನೆ ಹಂಗೆ ಮಾತಾಡ್ಕೊಂಬಂದಿದ್ದೀವಿ. ಆದರೆ ನೀವು ಗಮನಿಸ್ಬೇಕು, ತಾಯಿಂದರು ಗಮನಿಸ್ಬೇಕು ಸ್ನೇಹಿತರೆ, ಅದು ಏನು ಹೇಳ್ತಿದ್ದಾರೆ ಅಂತಂದರೆ, ಅವ್ರು ಹೇಳ್ತಿರೋ ಮಾತೇನು ಅಂತಂದರೆ, ಬಹಳ ಸ್ಪಷ್ಟವಾಗಿ ಹೇಳ್ತಿರೋದೇನು ಅಂತಂದರೆ, ಈ ನೆಲದ ಒಳಗೆ ಹೆಣ್ಣು ಎಂದರೆ ಸಾಯುವ, ಹೆಣ್ಣು ಎಂದರೆ ಕೆಡುವ, ಹೆಣ್ಣಿಗಾಗಿ ಇಷ್ಟು ಅಪತಪಿಸೋರು ಈ ಗಂಡಸರನ್ನೆಲ್ಲ ತಗೊಂಡೋಗಿ ಬೆಂಕಿಗೆ ಹಾಕಿ ಅಂತ ಹೇಳ್ತಿದ್ದಾಳೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವಳು ಹೊರಟಿದ್ದೆ ಅದರ ವಿರುದ್ಧ ಅಲ್ವಾ. ಹಾಗಾಗಿ ಆ ರೂಪಕಗಳನ್ನು ರೂಪ ಮಾಡಿಕೊಡ್ತಾ ಬಸವಣ್ಣ ಹೇಳುವ ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಈ ಪ್ರಶ್ನೆಗಳನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು, ನಮ್ಮ ಮಾತುಗಳನ್ನು ದೇವರಾಗಿಸುವ ಪ್ರಶ್ನೆಗಳನ್ನು ಇಟ್ಕೊಂಡು, ಸ್ಥಾವರ ಕಳಿವಿಂಟು ಜಂಗಮ ಕಳಿವಿಲ್ಲ ಅಂತ ಜಂಗಮನನ್ನೇ ದೇವರನ್ನಾಗಿಸಿಕೊಂಡು, ನಮ್ಮ ಮನೆ ಮುಂದಕ್ಕೆ ಭಿಕ್ಷೆಗೆ ಬರುವ ಶಿವನನ್ನು ನೆನಪಲ್ಲಿಟ್ಕೊಂಡು ಜಂಗಮರನ್ನೇ ರೂಪಿಸಿಕೊಂಡಂಥ ಈ ನೆಲದ ಒಳಗಡೆಗೆ ಬಹುಶಃ ನಾನು ಅನ್ಕೋತೀನಿ ಸ್ನೇಹಿತರೆ, ಈ ದೇಶದ ಒಳಗಡೆಗೆ ಒಂದು ವೇಳೆ ಮುಂದೊಂದು ದಿನ ಒಂದು ಸಮಾನತೆ ಸಾಧ್ಯ ಆಗುತ್ತೆ ಅನ್ನೋದಾದರೆ, ಆ ಸಮಾನತೆ ಹೀಗೆ ಕರ್ನಾಟಕದ ಎಲ್ಲ ಸ್ವಾಮೀಜಿಗಳು ಸೇರಿದ ಕಾರಣಕ್ಕಾಗಿ ಶುರುವಾಗಿದೆ ಮತ್ತು ಬಾಗಲಕೋಟೆಯಲ್ಲಿ ಇಷ್ಟೊಂದು ಜನ ತಾಯಂದರು ಹರಸಿದ ಕಾರಣಕ್ಕಾಗಿ ಫಲಿತಗೊಂಡಿದೆ ಅನ್ನೋದಾಗಬೇಕು. ಅದು ನಿಮ್ಮಿಂದಲೇ ಆಗಬೇಕು ಬಂಧುಗಳೇ. ನನಗೆ ದಯವಿಟ್ಟು ಸಂಕ್ಷೇಪಿಸಿ ಅಂತ ಚೀಟಿ ಬಂದಿದೆ. ಮಾತಾಡೋದಕ್ಕೆ ತುಂಬ ಇಟ್ಕೊಂಬಂದಿದ್ದೀನಿ. ನೀವು ಎಲ್ಲಿ ಮಧ್ಯರಾತ್ರಿಯಲ್ಲಿ ಹೇಳಿಸಿದ್ರು ಬಸವಣ್ಣನ ನಾವು ತಟ್ಟಿ ಮಾತಾಡ್ತೀವಿ. ಯಾಕೆಂದರೆ ನಮಗೆ ಶಬ್ದಗಳನ್ನು ಕೊಟ್ಟವನು ಬಸವಣ್ಣ, ಮಾತುಗಳನ್ನು ಕೊಟ್ಟವನು ಬಸವಣ್ಣ, ಬಾಗಲಕೋಟೆ ತನಕ ಕರೆಸಿಕೊಂಡವನು ಬಸವಣ್ಣ. ಸೊ ಹಾಗಾಗಿ ಈ ಬಸವಣ್ಣ ಅನ್ನುವಂಥದ್ದು ಬಹುಶಃ ಇವತ್ತು ಈ ಕಾರ್ಯಕ್ರಮ ಯಶಸ್ಸಾಗಿದೆ ಅಂದರೆ ನಿಮ್ಮಿಂದ ಬಂಧುಗಳೇ. ಆದರೆ ನೀವೆಲ್ಲರೂ ವೇದಿಕೆ ಮೇಲೆ ಇರಬೇಕಿತ್ತು, ಜಾಗ ಸಾಕಾಗಲ್ಲ ಅನ್ನೋ ಕಾರಣಕ್ಕಾಗಿ ನೀವು ಅಲ್ಲಿ ಕೂತಿದ್ದೀರಿ ಅಂತ ಪರಿಭಾವಿಸ್ಕೊಳ್ತಾ ಮತ್ತೆ ಮತ್ತೆ ನಂಗೆ ಭಾಳ ಸಂತೋಷ ಆಗಿದ್ದು, ಬೆಳಗಿನಿಂದ ಎರಡು ಮೂರು ಪುಸ್ತಕಗಳನ್ನ ಕೊಟ್ಟರು. ಯಾರೋ ದಾಸೋಹಿಗಳು ಹತ್ತು ರೂಪಾಯಿಗೆ ನಿಮಗೆ ಬಸವಣ್ಣನ ವಚನಗಳನ್ನ ಕೊಡ್ತಿದ್ದಾರೆ. ಬಸವಣ್ಣನ ವಚನಗಳನ್ನ ನಾವೆಲ್ಲ ಹಾಡ್ತೀವಿ, ಆದರೆ ಇವತ್ತಿಂದ ನಾವೆಲ್ಲ ಒಂದು ತೀರ್ಮಾನ ಮಾಡೋಣ. ಈ ಬಸವಣ್ಣನ ವಚನವನ್ನು ನಾನು ಹಾಡುವಾಗ ಈ ವಚನಕ್ಕೆ ನನಗೆ ಯೋಗ್ಯತೆ ಇದೆಯಾ ಅಂತಲೇ ತಿಳ್ಕೊಂಡು ನಾವು ಹಾಡೋದನ್ನು ಮಾಡ್ಕೊಂಡ್ಬಿಟ್ರೆ ಬಹುಶಃ ಅರ್ಧ ಸಮುದಾಯ ಸರಿ ಹೋಗ್ಬಿಡ್ತದೆ ಸ್ನೇಹಿತರೆ. ಒಂಚೂರು ಯೋಚನೆ ಮಾಡಿ. ಕೊನೆಯ ನನ್ನ ಮಾತು, ಆದರೆ ಸ್ವಲ್ಪ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ತಾಯಂದಿರು ಜಾಸ್ತಿ ಬಂದಿದ್ದೀರಿ ಇವತ್ತು. ಟಿ ವಿ ಬಿಡಿಸ್ಬಿಟ್ಟು ನಿಮ್ಮನ್ನು ಹೊರಗಡೆ ಕರ್ಕೊಂಬರೋದೇ ಕಷ್ಟ. ಅಮೃತಧಾರೆ, ಪುಟ್ಟಕ್ಕನ ಮಕ್ಕಳು ಎಲ್ಲರನ್ನೂ ಬಿಟ್ಟು ಹೊರಗಡೆ ಬಂದಿದ್ದೀರಿ. ದಯವಿಟ್ಟು ಅವ್ರನ್ನೆಲ್ಲ ಹೊರಗೆ ಇಟ್ಬಿಡಿ. ನಿಮ್ಮ ನಿಮ್ಮ ಮನೇಲಿರೋ ಪುಟ್ಟಕ್ಕನಿಗೆ ದಯವಿಟ್ಟು ಅಕ್ಕನನ್ನು, ಅಣ್ಣನನ್ನು, ಅಲ್ಲಮನನ್ನು ಪರಿಚಯಿಸಿ. ಮತ್ತೊಮ್ಮೆ ನಿಮ್ಮ ಎದುರಿಗೆ ಮಾತನಾಡುವ ಈ ಪ್ರೀತಿ ಅವಕಾಶಕ್ಕಾಗಿ ನಿಮಗೆಲ್ಲರಿಗೂ ಒಂದ್ಸಿ ನನ್ನ ಮಾತಿನಿಂದ ವಿರಮಿಸ್ತೀನಿ. ಧನ್ಯವಾದ.